ಮಕ್ಕಳು ನಿಮ್ಮ ನಿಮ್ಮ ಕುರ್ಚಿಯಿಂದ ಎದ್ದು ಕೆಳಗೆ ಕೂತ್ಕೊಳ್ಬೇಕಾಗ್ತದೆ. ಅಪ್ಪ ಅಮ್ಮ ಜೊತೆಗೆ ಕೂತ್ಕೊಳ್ಳಿ, ಮಧ್ಯದ ಕುರ್ಚಿ ಖಾಲಿ ಬಿಡೋದು ಬೇಡ. ಅಪ್ಪ ಅಮ್ಮ ಜೊತೆ ಕೂತ್ಕೊಳ್ಳಿ, ಮಕ್ಕಳು ಅಪ್ಪ ಅಮ್ಮನ ಮುಂಭಾಗದಲ್ಲಿ ಕೆಳಗೆ ಕೂತ್ಕೊಳ್ಳಿ. ನಿಮ್ಮಲ್ಲಿ ಒಂದು ಹರಿವಾಣ, ಒಂದು ಬಿಂದಿಗೆ ನೀರು, ಅರಶಿನ ಕುಂಕುಮ, ಆರತಿ, ಹೂವು ಇದೆಲ್ಲ ಇದೆ. ಅದನ್ನೆಲ್ಲ ತೆಗೆದಿಟ್ಕೊಳ್ಳಿ ಹೊರಗೆ. ಉಳಿದಂಥ ವ್ಯವಸ್ಥೆಗಳಾಗುವಲ್ಲಿವರೆಗೆ ದಯವಿಟ್ಟು ಈ ಕಡೆ ಗಮನ ಕೊಡಿ. ಇಂಥದ್ದೊಂದು ಮಾತೃವಂದನ ಆಯಿತು. ಆ ವಿಡಿಯೋ ನೋಡಿದ್ರು. ಈ ನಮ್ಮಲ್ಲಿ ಕೆಲವರು ಅತಿ ಬುದ್ಧಿವಂತರು ಅಂತ ಇರ್ತಾರಲ್ಲ, ಅವ್ರು ಯಾರೋ ಕೇಳಿದ್ರಂತೆ, ಅದೇನ್ರಿ ಆ ಅಪ್ಪ ಅಮ್ಮನೆಲ್ಲ ಕೂರಿಸಿಡ್ತೀರಿ, ಅಯ್ಯ ಗಂಡು ಹೆಣ್ಣು ಮದುವೆ ಆಗ್ತಾರೆ, ಮಕ್ಕಳಾಗ್ತಾರೆ, ಈ ಪ್ರಪಂಚದಲ್ಲಿ ಇದ್ದದ್ದೇ, ಅದನ್ನೇನಾದ್ರು ಕೂರಿಸುದಂತೆ, ಪಾದ ಪೂಜೆ ಮಾಡೋದಂತೆ, ಇದೆಲ್ಲ ಯಾಕೆ ನಿಮ್ಮ ಮೂಢನಂಬಿಕೆಗಳೆಲ್ಲ ಮಕ್ಕಳಿಗೆ ತುಂಬ್ತೀರಿ ಅಂತ ಕೇಳ್ದಂತೆ. ಯೋಚನೆ ಮಾಡಿ, ಇದನ್ನು ಯಾಕೆ ಮಾಡಬೇಕು ಅಂತಂದ್ರೆ, ನಮ್ಮಲ್ಲೊಂದು ಮಾತಿದೆ, ಯುದ್ಧಕ್ಕೆ ಹೊರಟ ಸೈನಿಕ, ಸಮುದ್ರದಲ್ಲಿ ಹೊರಟ ನಾವಿಕ, ಹೆರುವುದಕ್ಕೆ ಹೋದ ಹೆಣ್ಣು, ಇವರೆಲ್ಲ ಮರಳಿ ವಾಪಸ್ಸು ಬರ್ತಾರೆ ಅನ್ನುವ ನಿಶ್ಚಯ ಇಲ್ಲ ಅಂತ. ಈಗಲೂ ಇರುತ್ತದೆ. ಇಷ್ಟು ವಿಜ್ಞಾನ ಮುಂದುವರೆದ ಕಾಲದಲ್ಲೂ ಕೂಡ ಅಮ್ಮ ಗರ್ಭಿಣಿ ಆದ್ರೆ ಮಗು ಉಳಿಬೇಕು ಅಂದ್ರೆ ಅಮ್ಮ ಉಳಿಯೋದಿಲ್ಲ, ಅಮ್ಮ ಉಳಿಬೇಕಂದ್ರೆ ಮಗು ಉಳಿಯೋದಿಲ್ಲ, ಏನ್ ಮಾಡೋದು ಅನ್ನುವ ಸಂದಿಗ್ಧ ಸ್ಥಿತಿ ಇವತ್ತಿಗಿದೆ. ಇಂಥ ಕಾಲಘಟ್ಟದಲ್ಲೂ ಕೂಡ ಅಮ್ಮ ಯಾವತ್ತೂ ಕೂಡ ತನ್ನ ಮಗುವಿನ ಬಗ್ಗೆ ತಾತ್ಸಾರದ ಭಾವನೆಯನ್ನು ಇಟ್ಟುಕೊಳ್ಳುವುದಿಲ್ಲ. ಹಾಗಿದ್ರೆ ಹೋದ ನಾನು ಮರಳಿ ಬರ್ತೇನೋ ಇಲ್ವೋ ಅನ್ನುವಂತಹ ಗೊತ್ತಿಲ್ಲದ ಸ್ಥಿತಿಯಲ್ಲೂ ಕೂಡ ತನ್ನ ಪ್ರಾಣವನ್ನು ಪಣವಾಗಿಟ್ಟು ನಮಗೆ ಜನ್ಮ ಕೊಟ್ಟ, ನಮ್ಮನ್ನು ಹೆತ್ತ ಅಮ್ಮನ ಪಾದ ಪೂಜೆ ಮಾಡದೆ ಇನ್ಯಾರ ಬಗ್ಗೆ ರೀ ಮಾಡಬೇಕಾದದ್ದು, ಯಾರ ಬಗ್ಗೆ ಮಾತಾಡಬೇಕಾದ್ದು? ಅಪ್ಪನ ಕತೆ ಗೊತ್ತಿಲ್ಲ. ಮೊನ್ನೆ ಎಷ್ಟು ಪ್ರೀತಿ ಇರುತ್ತದೆ ಅಂತಂದ್ರೆ, ನನ್ನ ಸ್ನೇಹಿತೆ ಒಬ್ಳು ಹೇಳ್ತಾ ಇದ್ಲು, ಅವರ ಅಕ್ಕನಿಗೆ ಹೆರಿಗೆ ಮಾಡಿಸಬೇಕು ಅಂತ ಡಾಕ್ಟರ್ ಒಳಗೆ ಕರ್ಕೊಂಡು ಹೋದ್ರೆ ಅಲ್ಲೊಂದು ಸಿಗ್ನೇಚರ್ ತಗೊಳ್ತಾರೆ ಫಾರ್ಮಿಗೆ. ಸಿಗ್ನೇಚರ್ ಹಾಕಬೇಕಿದ್ರೆ ಬಾಬಾ ಜೋರಾಗಿ ಅಳ್ತಾ ಇದಾರಂತೆ, ನನ್ನ ಹೆಂಡತಿಗೆ ಏನಾದ್ರೂ ಆಗಿಬಿಟ್ರೆ ಏನ್ ಮಾಡೋದು, ನನಗೆ ಮಗು ಬೇಡ ಇತ್ತು, ನನ್ನ ನನ್ನ ಹೆಂಡತಿನ ಕಳಿಸಿ ಅಂತ ಅಳ್ತಿದ್ರಂತೆ. ಅಂದ್ರೆ ತನ್ನ ಹೆಂಡತಿಯ ಬಗೆಗೆ, ಹುಟ್ಟುವ ಮಗುವಿನ ಬಗೆಗೆ ಅದೆಷ್ಟು ಕಾಳಜಿ ಹೊತ್ತು ನಮ್ಮೆದುರು ಕಾಣಿಸದಂತೆ ಅಪ್ಪ ಎಲ್ಲೋ ಕಣ್ಣೀರು ಹಾಕ್ತಾರೆ. ನಮಗೋಸ್ಕರ ಕಣ್ಣೀರು ಹಾಕುವ ಅಪ್ಪನ ಪಾದ ಪೂಜೆ ಮಾಡದೆ ಮತ್ತೆ ಇನ್ಯಾರನ್ನು ಮಾಡಬೇಕಾದ್ದು ನಾವು? ಹಾಗಾಗಿ ಈ ಅಪ್ಪ ಅಮ್ಮನ ಪಾದ ಪೂಜೆ ಮಾಡುವಂಥದ್ದು ಅದು ಮೂಢನಂಬಿಕೆ ಅಲ್ಲ, ಅದು ನಮ್ಮ ಈ ನೆಲದ ಮೂಲ ನಂಬಿಕೆ. ಎಲ್ಲ ಸಿದ್ಧತೆಗಳಾದವು ಅಂತಾದ್ರೆ ಒಮ್ಮೆ ಹೇಳಿ ಕಾರ್ಯಕ್ರಮ ಮುಂದುವರಿಸುವುದಕ್ಕೆ ಅನುಕೂಲ ಆಗುತ್ತದೆ.
ಹೆತ್ತವರು ಮತ್ತೆ ಪೋಷಕರ ಗಮನಕ್ಕೆ, ಹೆತ್ತವರು ಪೋಷಕರಿದ್ದೀರಿ, ವಿದ್ಯಾರ್ಥಿಗಳಿದ್ದಾರೆ. ಎಷ್ಟೋ ಕಡೆ ಅಪ್ಪ ಅಮ್ಮ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಶಾಲೆಗಳಲ್ಲಿ. ಯಾಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಅಪ್ಪ ಅಮ್ಮ ತುಂಬಾ ದೂರದಲ್ಲಿ ಇರ್ತಾರೆ, ಮಕ್ಕಳೆಲ್ಲೋ ಶಾಲೆಯಲ್ಲಿ ಇರ್ತಾರೆ. ಆವಾಗ ಯಾರು ಆ ಮಕ್ಕಳ ಪೋಷಕರಿದ್ದಾರೆ ಅವರೆಲ್ಲ ಬಂದು ಪಾದಪೂಜೆ ಕೂತ್ಕೊಳ್ತಾರೆ. ಮಕ್ಕಳೇ, ಪಾದಪೂಜೆ ಆರಂಭ ಮಾಡಬೇಡಿ, ನಾನು ಹೇಳುತ್ತೇನೆ ನಾನು ಹೇಳುತ್ತೇನೆ ಅವಸರ ಮಾಡಬೇಡಿ, ನಾನೆಲ್ಲ ತಯಾರಾಗಲಿ ಅಂತ ಸುಮ್ಮನಿದ್ದೇನೆ, ಹೇಳ್ತೇನೆ ಮಗ, ಆಯ್ತಾ? ಎಲ್ಲ ಸಿದ್ಧತೆ ಆಗಿದೆ ಅಂತಾದ್ರೆ ದಯವಿಟ್ಟು ಎಲ್ಲರೂ ಒಂದು ಕ್ಷಣಕ್ಕೆ ಮೌನವಾಗಿ ಕಾರ್ಯಕ್ರಮ ಮುಂದುವರಿಸೋಣ. ನಿಮ್ಮ ಮುಂಭಾಗದಲ್ಲಿ ಪಾದ ತೊಳೆಯುವ ಹರಿವಾಣ ಇದೆ, ತಂಬಿಗೆ ನೀರಿದೆ, ಅರಿಶಿನ ಕುಂಕುಮ ಅಕ್ಷತೆ ಇದೆ, ಹೂವಿದೆ, ಆರತಿ ಇದೆ. ಮಕ್ಕಳು ಮೊದಲಿಗೆ ಪಾದ ತೊಳೆಯುವ ಹರಿವಾಣವನ್ನು, ಸ್ವೀಟ್ ಎಲ್ಲ ಹಂಚಬೇಡಿ, ಹೇಳ್ತೇನೆ ನಾನು, ಆ ಸ್ವೀಟ್ ತಿನ್ನಬೇಡಿ, ಅಲ್ಲೇ ಇರಲಿ. ಮೊದಲು ಪಾದ ತೊಳೆಯುವ ಹರಿವಾಣವನ್ನು ಮೊದಲು ಅಮ್ಮನ ಪಾದದಡಿಗಿಟ್ಟು ಅಮ್ಮನ ಪಾದವನ್ನು ತೊಳಿಬೇಕು. ಯಾಕೆಂದ್ರೆ ಹೇಳ್ತಾರೆ ಮಾತೃ ದೇವೋಭವ ಅಂತ, ಜಗತ್ತಿನಲ್ಲಿ ಮೊದಲಿಗೆ ಅಮ್ಮನನ್ನು ದೇವರು ಅಂತ ಪೂಜೆ ಮಾಡಬೇಕಂತೆ. ಹಾಗಾಗಿ ಅಮ್ಮನ ಪಾದದಡಿಗೆ ಹರಿವಾಣ ಇಟ್ಟು ಪಾದವನ್ನು ತೊಳೀರಿ ಮಕ್ಕಳೇ. ಮಕ್ಕಳೇ, ಕೈಯಲ್ಲಿದ್ದ ಹಣತೆಯನ್ನು ಹಿಡ್ಕೊಂಡಿದ್ದೀರಲ್ಲ, ಕೈಯಲ್ಲಿ ಹಣತೆ ಹಿಡ್ಕೊಂಡಂತ ಮಕ್ಕಳಿಗೆ ನಾನು ಹೇಳುದು, ಬಹುಶಃ ಇಷ್ಟು ದಿನದವರೆಗೆ ಅಮ್ಮನ ಪಾದ ಹೇಗಿದೆ, ಅಪ್ಪನ ಪಾದ ಹೇಗಿದೆ ಅಂತ ನೋಡಿದ ಮಕ್ಕಳು ಎಷ್ಟು ಜನ ಇದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಈ ಸಂಸ್ಥೆಯಲ್ಲಿ ಓದ್ತಾ ಇರೋದ್ರಿಂದ ಅಪ್ಪಮ್ಮನಿಗೆ ನಮಸ್ಕಾರ ಮಾಡೋ ಮಕ್ಕಳು ಹೆಚ್ಚಿರ್ಬೋದು. ಒಂದು ವೇಳೆ ನೋಡದೇ ಇದ್ರೆ ಇವತ್ತು ನೀವು ಪಾದ ತೊಳೆದ್ರಲ್ಲ, ಅಪ್ಪ ಅಮ್ಮನ ಪಾದಗಳನ್ನು ನೋಡಿದ್ದೀರಲ್ಲ, ಕೈಯಲ್ಲಿ ಹಣತೆ ಹಿಡ್ಕೊಂಡು ಒಮ್ಮೆ ಮಕ್ಕಳೆಲ್ಲ ಕಣ್ಣು ಮುಚ್ಚಿ ನಿಮ್ಮ ಅಪ್ಪ ಮತ್ತು ಅಮ್ಮನ ಪಾದಗಳನ್ನು ನೆನಪು ಮಾಡಿಕೊಳ್ಳಿ. ಯಾಕೆಂದ್ರೆ ಮಕ್ಕಳೇ, ಭಾರತದ ಪರಂಪರೆ ಹೇಗೆ ಅಂತಂದ್ರೆ ಕಣ್ಣು ಮುಚ್ಚಿದಾಗ ಒಳಗಡೆ ಕಾಣುವ ದೇವರು ಅದು ಸತ್ಯ ಅಂತ ಹೇಳಿದ ಪರಂಪರೆ ನಮ್ಮದು. ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ಗರ್ಭಗುಡಿಯಲ್ಲಿ ದೇವರನ್ನು ನೋಡ್ತೇವೆ, ಕೈ ಮುಗಿದು ಕಣ್ಣು ಮುಚ್ಚುತ್ತೇವೆ. ಕಣ್ಣು ಮುಚ್ಚಿದ ತಕ್ಷಣ ಗರ್ಭಗುಡಿಯ ಒಳಗಿದ್ದ ದೇವರ ಬಿಂಬ ನಮ್ಮ ಮನಸ್ಸಿನ ಒಳಗೆ ಕಾಣಿಸಿಕೊಂಡ ಹಾಗಾಗುತ್ತದಲ್ಲ, ಅದು ಅಧ್ಯಾತ್ಮ. ಹಾಗಾಗಿ ಕಣ್ಣು ಮುಚ್ಚಿ ನಿಮ್ಮ ಅಪ್ಪ ಅಮ್ಮನನ್ನು, ಅಪ್ಪ ಅಮ್ಮನ ಪಾದಗಳನ್ನು ನೆನಪು ಮಾಡಿಕೊಳ್ಳಿ. ದಯವಿಟ್ಟು ತಾಯಿಂದಿರು ಮಕ್ಕಳ ಹತ್ರ ತಮಾಷೆ ಮಾಡಬೇಡಿ, ನಾವು ತಮಾಷೆಗೆ ಕೂತದ್ದಲ್ಲ, ನಾಳೆ ಬದುಕು ತಮಾಷೆ ಆಗದಿರಲಿ ಅಂತ ಕೂತವರು. ಹಾಗಾಗಿ ನೀವು ನೇರವಾಗಿ ಕೂತ್ಕೊಂಡು ಕಣ್ಣು ಮುಚ್ಚಿ ನೀವು ದೇವರನ್ನು ಪ್ರಾರ್ಥನೆ ಮಾಡಬೇಕೇನು ಅಂತಂದ್ರೆ ನನ್ನ ಮಗುವಿಗೆ ದೈವತ್ವ ಬರಲಿ ಅಂತ. ನಿಮ್ಮ ಮಗು ಹಣತೆ ಬೆಳಗ್ತದಲ್ಲ, ಒಂದು ಕ್ಷಣಕಾಲ ಕೂತು ನೀವು ಯೋಚನೆ ಮಾಡಿ, ನನ್ನ ಮಗುವಿಗೆ ಅಗ್ನಿಯ ತೇಜಸ್ಸು ಬರಲಿ ಅನ್ನುವ ಪ್ರಾರ್ಥನೆ ಇರಲಿ, ನಿಮ್ಮ ಇಷ್ಟ ದೇವರು ನಿಮ್ಮ ಮಗುವನ್ನು ಉದ್ಧರಿಸಲಿ ಅನ್ನುವ ಹಾರೈಕೆ ಇರಲಿ. ಮಕ್ಕಳು ನಿಧಾನವಾಗಿ ಹಣತೆಯಿಂದ ನಿಮ್ಮ ಅಪ್ಪ ಅಮ್ಮನ ಪಾದಗಳಿಗೆ ಆರತಿ ಮಾಡಿ.
ನಿಧಾನವಾಗಿ ಆರತಿ ಮಾಡ್ತಾ ಇರಬೇಕಿದ್ರೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ದೇವರು ನಿಮಗೆ ನೆನಪಾಗಬೇಕು. ಅದರ ಜೊತೆಗೆ ನಿಮ್ಮ ಬದುಕಿಗಾಗಿ ಅವರು ಮಾಡಿದಂತಹ ಎಲ್ಲ ತ್ಯಾಗ ನಿಮ್ಮ ಪಾಲಿಗೆ ನೆನಪಾಗಬೇಕು. ಅಂತಹ ಶ್ರದ್ಧೆಯಿಂದ ನೀವು ಆರತಿಯನ್ನು ಮಾಡ್ತಾ ಇರಿ. ಆರತಿ ಅಲ್ಲೇ ಕೆಳಗಿಡಿ. ಆರತಿ ಕೆಳಗಿಟ್ಟಾದ ಮೇಲೆ ಅಲ್ಲಿ ಅಕ್ಷತೆ ಇದೆ ಅಲ್ಲ ಮಕ್ಕಳೇ, ಅಕ್ಷತೆ ಇರಬೇಕು ಅಥವಾ ಹೂವಿನ ಎಸಳು ಇರಬೇಕು. ಅದನ್ನು ಕೈಯಲ್ಲಿ ಹಿಡ್ಕೊಳ್ಳಿ. ಕೈಯಲ್ಲಿ ಹಿಡ್ಕೊಂಡು ಮಕ್ಕಳೆಲ್ಲ ಅಲ್ಲೇ ಎದ್ದು ನಿಂತ್ಕೊಳ್ಳಿ ಒಮ್ಮೆ. ಮಕ್ಕಳು ಮಾತ್ರ ಹೂ ಅಥವಾ ಅಕ್ಷತೆ ಏನಿದೆ ಅದನ್ನು ಹಿಡ್ಕೊಂಡು ಎದ್ದು ನಿಂತ್ಕೊಳ್ಳಿ. ಮಕ್ಕಳು ಮಾತ್ರ ಅಪ್ಪ ಅಮ್ಮನ ಮುಂಭಾಗದಲ್ಲಿ ನಿಂತ್ಕೊಳ್ಳಿ. ಆಯ್ತಾ? ಒಂದು ಕ್ಷಣ ಎಲ್ಲರೂ ಮೌನವಾಗಿರಿ, ಯಾವುದೇ ಸದ್ದುಗದ್ದಗಳು ಬೇಡ. ಮಕ್ಕಳೇ, ಈಗ ಕೈಯಲ್ಲಿ ಹೂ ಮತ್ತೆ ಅಕ್ಷತೆ ಹಿಡ್ಕೊಂಡಿದ್ದೀರಲ್ಲ ಮಕ್ಕಳೇ, ಒಮ್ಮೆ ಕಣ್ಣು ಮುಚ್ಚಿ ಅಂತ ಎಲ್ಲರೂ. ನನಗಾಗಿ ಅಲ್ಲ, ನಾನು ಹೇಳ್ತೇನೆ ಅಂತಲ್ಲ, ಅಪ್ಪ ಅಮ್ಮ ಮಕ್ಕಳೆಲ್ಲರೂ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ, ಹೊರ ಪ್ರಪಂಚ ನೋಡಬೇಡಿ, ಇದು ದಿನ ನೋಡುವಂಥದ್ದೇ. ಒಂದು ಕ್ಷಣ ನಾವು ಒಳ್ಳ ಒಳ ಮನಸ್ಸಿನ ಕಡೆಗೆ ದೃಷ್ಟಿ ಹಾಯಿಸಬೇಕು. ಏನ್ ಮಾಡ್ತಾ ಇದ್ದೀರಿ? ನಮ್ಮ ಒಳ ಮನಸ್ಸನ್ನು ನೋಡೋಣ ಮಕ್ಕಳೇ, ಒಮ್ಮೆ ನೆನಪು ಮಾಡಿಕೊಳ್ಳಿ ಅಂತೆ. ಗೊತ್ತಿದೆ ನಿಮಗೆ, ನೀವು ಅಂಗನವಾಡಿ ಒಂದನೇ ಕ್ಲಾಸಿಗೆ ಹೋಗಬೇಕಿದ್ರೆ ಅಮ್ಮ ನಿಮ್ಮ ಬಾಯಿಗೆ ತುತ್ತು ಕೊಟ್ಟದ್ದು, ನಿಮ್ಮನ್ನು ಎತ್ತಿ ಕರ್ಕೊಂಡೋಗಿ ಶಾಲೆಯ ಅಂಗಣಕ್ಕೆ ಬಿಟ್ಟದ್ದು, ಬಸ್ಸಲ್ಲಿ ಬರುವವರಾದರೆ ಮನೆವರೆಗೆ ಕರ್ಕೊಂಡು ಬಂದದ್ದು. ಶಾಲೆಗೆ ಹೋದ ನಿಮಗೆ ಎಲ್ಲೋ ಸ್ವಲ್ಪ ಅನಾರೋಗ್ಯ ಇದೆ ಅಂದಾಗ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಅಮ್ಮ ಅಪ್ಪ ಶಾಲೆಗೆ ಓಡೋಡಿ ಬಂದು ನಿಮ್ಮನ್ನು ಕರ್ಕೊಂಡು ಹೋತು. ನಿಮಗೆಲ್ಲ ಸ್ವಲ್ಪ ಹುಷಾರಿಲ್ಲ ಅಂದಾಗ ನಿಮ್ಮನ್ನೆತ್ತಿ ಹೆಗಲ ಮೇಲೆ ಏರಿಸಿಕೊಂಡು ಆಸ್ಪತ್ರೆಗೆ ಹೋಗಿ ಒಂದು ಸಣ್ಣ ಚಿಕಿತ್ಸೆ ಕೊಡಬೇಕಾದ್ರೂ ನನ್ನ ಮಗುವಿಗೆ ಏನಾಯಿತು ಅಂತ ಆತಂಕದಿಂದ ನಿಮ್ಮ ಅಪ್ಪ ಅಮ್ಮ ನೋಡಿದ್ದು. ಅದರಲ್ಲೂ ಹೆಣ್ಣು ಮಕ್ಕಳು ನೀವು ಪ್ರಬುದ್ಧರಾಗುವ ಹೊತ್ತು ಬಂದಾಗ ಕ್ಷಣ ಕ್ಷಣವೂ ಕೂಡ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಧೈರ್ಯದ ಮಾತು ಹೇಳಿದ್ದು, ನಿಮ್ಮಂತಿದ್ದಿದ್ದು ತೀಡಿದ್ದು. ಅದರಿಂದ ಆಚೆಗೆ ಮಕ್ಕಳೇ, ಶಾಲೆಗೆ ಬಂದು ನೀವು ಮನೆಗೆ ಹೋಗಬೇಕಿದ್ರೆ ನೀವು ಬಯಸಿದ ತಿಂಡಿ ಮಾಡಿಟ್ಟು ನನ್ನ ಮಗುವಿಗೆ ಅಂತ ನಿಮ್ಮಮ್ಮ ಆಸೆ ಪಟ್ಟದ್ದು.
ನೀವು ಏನೇನೆಲ್ಲ ಕೇಳ್ತೀರೋ ಅದೆಲ್ಲವನ್ನೂ ತೆಗೆದುಕೊಟ್ಟದು. ಅದರಿಂದ ಆಚೆಗೆ ನೀವೇನಾದರೂ ಸಿಟ್ಟು ಮಾಡಿಕೊಂಡ್ರೂ ಕೂಡ ಇಲ್ಲ ಮಗ ಅಂತ ಹೇಳ್ತಾ ನಿಮ್ಮ ತಲೆ ನೇವರಿಸಿ ನಗನಗತಾ ನಿಮ್ಮ ಅಮ್ಮ ನಿಮ್ಮ ಮುಖ ನೋಡಿತು. ಇದು ಎಲ್ಲವೂ ನೆನಪಾಗಬೇಕು. ಮಕ್ಕಳೇ, ಹತ್ತನೇ ಕ್ಲಾಸಿಗೆ ಬಂದಿದ್ದೀರಿ, ಗೊತ್ತಿದೆ ನಿಮ್ಮ ಜೀವನದಲ್ಲಿ ನೀವು ಮಾಡಿದ ಯಾವುದೆಲ್ಲ ಸರಿಯಾಗಿದೆ ಅಥವಾ ಗೊತ್ತಿದ್ದು ಗೊತ್ತಿಲ್ಲದೆ ಏನು ತಪ್ಪುಗಳಾಗಿವೆ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಏನಾದರೂ ನಿಮ್ಮ ಅಪ್ಪ ಅಮ್ಮನಿಗೆ ಬೇಜಾರಾಗೋ ಹಾಗೆ ನೀವು ಮಾಡಿದ್ದಿದ್ರೆ ಈಗ ಹೇಳಿ ಮಕ್ಕಳೇ, ಅಪ್ಪ ಅಮ್ಮ ನನ್ನನ್ನು ಕ್ಷಮಿಸಿ ಬಿಡಿ ಅಂತ ಹೇಳಿ, ಮನಸ್ಸಲ್ಲಿ ಹೇಳಿ, ಮನಸ್ಸಲ್ಲಿ ಹೇಳಿ ಮಕ್ಕಳೇ. ಒಂದು ವೇಳೆ ನಮ್ಮಿಂದ ನಿಮಗೇನಾದರೂ ನೋವಾಗಿದ್ರೆ ಜೀವನದ ಇನ್ಯಾವತ್ತೂ ಅಂತ ತಪ್ಪುಗಳನ್ನು ಮಾಡುವುದಿಲ್ಲ ಅಂತ ಹೇಳಿ. ನನ್ನನ್ನು ಕಷ್ಟಪಟ್ಟು ನನ್ನ ಬಗ್ಗೊಂದು ಕನಸಿಟ್ಟುಕೊಂಡು ನನ್ನನ್ನು ಶಾಲೆಗೆ ಕಳಿಸಿದ್ದೀರಿ. ಜೀವನದಲ್ಲಿ ನೀವಿಟ್ಟುಕೊಂಡ ಕನಸುಗಳನ್ನು ಸಾಕಾರ ಮಾಡುವುದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಅಪ್ಪ ಅಮ್ಮನಿಗೆ. ಮಾತ್ರ ಅಲ್ಲ, ನೀವು ತಪ್ಪು ಮಾಡಿದಾಗ ನಿಮ್ಮ ಬಗ್ಗೆ ದೂರು ಮಾಡ ದೂರು ಬಂದಾಗಲೂ ಕೂಡ, ನೀವು ತಪ್ಪು ಮಾಡಿದ್ರೂ ಕೂಡ ನಿಮ್ಮ ಅಪ್ಪ ಅಮ್ಮ ಹೇಳಿದ್ದಾರೆ, ನನ್ನ ಮಗ ಅಂಥವನಲ್ಲ, ನನ್ನ ಮಗಳು ಅಂಥವಳಲ್ಲ ಅಂತ ನಿಮ್ಮ ಪರವಾಗಿ ನಿಂತು ಮಾತನಾಡಿದ್ದಾರೆ ಮಕ್ಕಳೇ ನಿಮ್ಮ ಅಪ್ಪ ಅಮ್ಮ. ಆದ್ದರಿಂದ ನನ್ನ ಮೇಲೆ ವಿಶ್ವಾಸಗಿಟ್ಟು ನನ್ನ ಮಗ ನನ್ನ ಮಗಳು ಅಂತ ಅಭಿಮಾನದಿಂದ ಹೇಳ್ಕೊಂಡು ಬಂದ ಅಪ್ಪ ಅಮ್ಮ ಇದ್ದಾರಲ್ಲ, ಯಾವತ್ತೂ ಕೂಡ ನಮ್ಮಿಂದಾಗಿ ಅವರು ತಲೆ ತಗ್ಗಿಸುವಂತಹ ಕೆಲಸಗಳನ್ನು ಮಾಡುವುದಿಲ್ಲ ಅಂತ ಹೇಳಿ ಮಕ್ಕಳೇ. ಮಾಡಬೇಡಿ ಜೀವನದಲ್ಲಿ. ಕಷ್ಟವೋ ಸುಖವೋ ಗೊತ್ತಿಲ್ಲ, ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕ್ತೇವೆ ಅಂತ ನಿರ್ಧಾರ ಮಾಡಿ, ವಿದ್ಯಾವಂತರಾಗಿ ಬದುಕ್ತೇವೆ ಅಂತ ನಿರ್ಧಾರ ಮಾಡಿ, ಎಲ್ಲ ಧರ್ಮವನ್ನು ಗೌರವಿಸುವವರಾಗಿ ಬದುಕ್ತೇವೆ ಅಂತ ನಿರ್ಧಾರ ಮಾಡಿ. ಅದರ ಜೊತೆ ಜೊತೆಗೆ ನಿಮ್ಮ ಅಪ್ಪಮ್ಮನಿಗೆ ಹೇಳಬೇಕು, ಅಪ್ಪ ಅಮ್ಮ ನೀವೆಲ್ಲ ಯೋಚನೆ ಮಾಡಿ ನನ್ನನ್ನು ಇಂಥದ್ದೊಂದು ಶಾಲೆಗೆ ತಂದು ಸೇರಿಸಿದ್ದೀರಿ, ಭವಿಷ್ಯತ್ತಿನಲ್ಲಿ ನಿಮ್ಮ ಹೆಸರಿಗೆ ಗೌರವ ಬರುವ ಹಾಗೆ, ನಾನು ಕಲ್ತಂತಹ ಶಾಲೆಗೆ ಗೌರವ ಬರುವ ಹಾಗೆ ನನ್ನ ಬದುಕನ್ನು ಕಟ್ಟಿಕೊಳ್ಳುತ್ತೇನೆ ಅಂತ ಹೇಳಿ ಮಕ್ಕಳೇ ಮನಸ್ಸಲ್ಲಿ. ಹೆಚ್ಚು ಹೇಳುವುದಕ್ಕಿಲ್ಲ. ಅಪ್ಪ ಅಮ್ಮನ ಮುಂದೆ ಕಣ್ಣು ಮುಂಚಿ ಕಣ್ಣು ಮುಚ್ಚಿ ನಿಂತಾಗ ನಿಮ್ಮ ಬಾಲ್ಯದ ದಿನಗಳಿಂದ ತೊಡಗಿ ಇಲ್ಲಿವರೆಗಿನ ಎಲ್ಲ ನೆನಪುಗಳು ನಿಮ್ಮ ಕಣ್ಣ ಮುಂದೆ ಬರ್ತವೆ ಅಂತ ನಾನು ಭಾವಿಸ್ತೇನೆ. ಹೆಚ್ಚು ಯಾಕೆ, ನಿಮ್ಮ ಬಟ್ಟೆ ತೊಳೆದು ಕೊಟ್ರಲ್ಲ ಅಮ್ಮ, ನಿಮ್ಮ ಶೂ ಪಾಲಿಶ್ ಮಾಡಿ ಕೊಟ್ರಲ್ಲ ಅಮ್ಮ, ನಿಮ್ಮ ಶಾಲೆಯ ಬ್ಯಾಜ್ ನೀವು ಕುತ್ತಿಗೆಗೆ ಹಾಕೊಳ್ತೀರಿ ಅದನ್ನೇ ಅಮ್ಮ ಹಾಕಿದ್ರಲ್ಲ. ಶಾಲೆಗೆ ತಡ ಆಯಿತು ಅಂತಂದಾಗ ಅಮ್ಮನ ಎತ್ತರಕ್ಕೆ ಬೆಳೆದಿಂತ ನಿಮ್ಮ ಬಾಯಿಗೂ ತಿಂಡಿ ಕೊಟ್ರಲ್ಲ ಮಕ್ಕಳೇ ಅಮ್ಮ.
ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ಎಲ್ಲೂ ಎದುರು ಕಾಣಿಸಿಕೊಳ್ಳದೆ ಗಂಭೀರವಾದ ಮುಖ ತೋರಿಸಿಕೊಂಡು ಸಿಡುಕನ ಹಾಗೆ ಮಾಡಿ ನಿಮಗೋಸ್ಕರ ಹಗಲಿರುಳು ದುಡಿದು ನನ್ನ ಮಗ ನನ್ನ ಮಗಳು ಅಂತ ಎದೆ ತುಂಬ ಪ್ರೀತಿ ಮಾಡಿದ ನಿಮ್ಮ ಅಪ್ಪ ನಿಮ್ಮ ಕಣ್ಣೆದುರಿದಾರಲ್ಲ, ಹೇಳಿ ಅಪ್ಪ ನಿಮಗೆ ಧನ್ಯವಾದ ಅಂತ. ಯಾರೋ ಹೇಳ್ತಾರೆ ಹುಟ್ಟಿದ್ರೆ ಮಕ್ಕಳನ್ನು ಸಾಕೋದು ಅಪ್ಪ ಅಮ್ಮನಿಗೆ ಕರ್ತವ್ಯ ಅಂತ. ಆದರೆ ಹುಟ್ಟಿದ ಮಗುವನ್ನು ತೊಟ್ಟಿಯಲ್ಲಿ ಬಿಸಾಡಿದ ಅಪ್ಪ ಅಮ್ಮ ಇದ್ದಾರೆ ಮಕ್ಕಳೇ. ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ತೊಟ್ಟಿಗೆ ಬಿಸಾಡಲಿಲ್ಲ, ನಿಮ್ಮನ್ನು ಮಡಿಲಲ್ಲಿ ಮಲಗಿಸಿ ಸಲಹಿದ್ದಾರೆ. ಧನ್ಯವಾದ ಹೇಳಿ. ಇನ್ನು ಉಳಿದಂತೆ ದಯವಿಟ್ಟು ವಿನಂತಿ ಮಾಡಿಕೊಳ್ಳುತ್ತೇನೆ, ಹೆತ್ತವರು ಮಕ್ಕಳು ಎಲ್ಲರೂ ಒಂದು ಕ್ಷಣ ಕಣ್ಣು ಮುಚ್ಚುವ. ಮಕ್ಕಳೇ, ನಾನಾಡುವ ನೂರು ಮಾತುಗಳಿಗಿಂತ ನಿಮ್ಮ ಒಂದು ಕ್ಷಣದ ಮೌನವೇ ದೊಡ್ಡದು. ಹಾಗಾಗಿ ನೀವು ಏನು ಸರಿ ತಪ್ಪುಗಳನ್ನು ಮಾಡಿದ್ದೇವೆ ಅಂತ ಗೊತ್ತಾಗುತ್ತದೋ ಮಾಡಿದ ತಪ್ಪುಗಳಿಗೆಲ್ಲ ಕ್ಷಮೆ ಕೇಳಿ, ಒಳ್ಳೆಯ ವಿಚಾರಗಳಿಗೆ ಸಂತೋಷ ಪಡಿ. ಹೆತ್ತವರು ಅಷ್ಟೇ, ಮನಪೂರ್ವಕ ನಿಮ್ಮ ಮಕ್ಕಳನ್ನು ಕ್ಷಮಿಸಿ ಬಿಡಿ. ಒಳ್ಳೇದು ಮಾಡಿದ್ದಕ್ಕೆ ಮಾನಸಿಕವಾಗಿ ಅಭಿನಂದನೆ ಹೇಳಿ. ಇನ್ನು ಒಂದೆರಡು ಸೆಕೆಂಡುಗಳ ಹೊತ್ತು ಇದು ನಿಮ್ಮದು, ನಿಮ್ಮ ಮನಪೂರ್ವಕವಾದಂತಹ ಭಾವನೆಗಳನ್ನು ಬೆಸೆದುಕೊಳ್ಳಿ. ಇಷ್ಟಾದ ಮೇಲೆ ನಮ್ಮ ತಪ್ಪುಗಳನ್ನು ಒಪ್ಪಿಕೊಂಡಿದ್ದೇವೆ, ಯಶಸ್ಸನ್ನು ನಿಮ್ಮ ಪಾದಗಳಿಗೆ ಸಮರ್ಪಿಸ್ತೇವೆ ಅಂತ ಪ್ರಾರ್ಥನೆ ಮಾಡಿ ಮಕ್ಕಳೇ. ನೀವು ಯಾವ ಯಾವ ಇಷ್ಟ ದೇವರನ್ನು ನಂಬುತ್ತೀರಿ, ಯಾವ ದೇವರನ್ನು ಪ್ರಾರ್ಥನೆ ಮಾಡ್ತೀರಿ, ಆ ದೇವರ ಸನ್ನಿಧಾನ ನಿಮ್ಮ ಅಪ್ಪ ಅಮ್ಮನ ಪಾದಮೂಲದಲ್ಲಿದೆ ಅಂತ ಭಾವಿಸಿಕೊಂಡು ಅವರ ಪಾದಗಳಿಗೆ ನಿಮ್ಮ ಕೈಯಲ್ಲಿರುವ ಹೂವು ಅಕ್ಷತೆ ಏನಿದೆ ಅದನ್ನು ಹಾಕಿ ಅವರಿಗೊಂದು ನಮಸ್ಕಾರ ಮಾಡಿ. ಬಂಧುಗಳೇ, ಇಷ್ಟು ಹೊತ್ತು ಇರಲಿ, ಇಷ್ಟು ಹೊತ್ತು ಮಾತುಗಳನ್ನು ಕೇಳಿದ್ದೀರಲ್ಲ. ಈಗ ಪೋಷಕರು ಮತ್ತೆ ಮಕ್ಕಳೆಲ್ಲ ಒಮ್ಮೆ ಕೈ ಜೋಡಿಸಿ ನಿಲ್ತೀರಾ? ಪೋಷಕರು ಮತ್ತೆ ಮಕ್ಕಳೆಲ್ಲರೊಮ್ಮೆ ಕೈ ಜೋಡಿಸಿ ನಿಲ್ಲಿ. ಯಾಕೆ ಗೊತ್ತಾ? ನಮ್ಮ ಮನೆಯ ಮಗು, ನನ್ನ ಮಗ, ನನ್ನ ಮಗಳು ಅಂತ ಅವಳನ್ನು ತಿದ್ದಿ ತೀಡುವುದಕ್ಕೆ, ಅವಳನ್ನು ನೋಡಿಕೊಳ್ಳುವುದಕ್ಕೆ ನಿಮ್ಮ ಮನೆಯಲ್ಲಿ ನೀವಿದ್ದೀರಿ. ಆದರೆ ನಿಮ್ಮ ಮನೆಯ ಅಂಗಳವನ್ನು ದಾಟಿ ಶಾಲೆಗೆ ಕಳಿಸಿಕೊಟ್ಟ ಮೇಲೆ ನೀವು ಕೊಟ್ಟ ಪ್ರೀತಿಯನ್ನೇ ಈ ಶಾಲೆಯಲ್ಲಿ ಕೊಟ್ಟು ನಿಮ್ಮ ಮಕ್ಕಳನ್ನು ನೋಡಿಕೊಂಡಂಥವರು ಈ ಶಾಲೆಯ ಎಲ್ಲ ಶಿಕ್ಷಕರು ಮತ್ತೆ ಶಿಕ್ಷಕಿಯರು.
ಅದರ ಜೊತೆಗೆ ಶಾಲೆಯಲ್ಲೇನಾದರೂ ಪುಟ್ಟ ವ್ಯತ್ಯಾಸಗಳು ನಡೆದಾಗ ಟೀಚರಿಗೆ ಬೈಯುವಂಥವ್ರು ಅನೇಕರಿದ್ದಾರೆ, ಮಾಸ್ಟ್ರಿಗೆ ಬೈಯುವಂಥವ್ರು ಅನೇಕರಿರ್ತಾರೆ. ಒಂದನ್ನು ಅರ್ಥ ಮಾಡಿಕೊಳ್ಳಬೇಕು, ಈ ಶಾಲೆಯ ಈ ವೇದಿಕೆಯ ಮೇಲೆ ಯಾರೋ ಒಬ್ಬಾಕೆ ಶಿಕ್ಷಕಿ ಬಂದು ನಿಂತಿದ್ದಾಳಲ್ಲ, ಆ ಶಿಕ್ಷಕಿ ಕಡು ಬಡತನದ ಮನೆಯಿಂದ ಬಂದಿರ್ತಾಳೆ. ಅವರಪ್ಪ ಎಲ್ಲೆಲ್ಲೋ ಕೂಲಿ ನಾಲಿ ಮಾಡಿ ತನ್ನ ಮಗಳನ್ನು ಓದಿಸಿ ಅವಳು ಒಬ್ಬಳು ಟೀಚರ್ ಆಗಿ ನಾಲ್ಕು ಮಕ್ಕಳಿಗೆ ಪಾಠ ಮಾಡಿದ್ರೆ ನನ್ನ ಜನ್ಮ ಸಾರ್ಥಕ ಅಂತ ಯೋಚನೆ ಮಾಡಿದ ಒಬ್ಬ ಅಪ್ಪನ ತ್ಯಾಗದ ಫಲವಾಗಿ ಒಬ್ಬಾಕೆ ಶಿಕ್ಷಕಿಯಾಗಿ ವೇದಿ ವೇದಿಕೆಯ ಮೇಲೆ ಇರ್ತಾರೆ. ತನಗೆ ಹಾಕೊಳ್ಳಿಕ್ಕೆ ಒಳ್ಳೆ ಬಟ್ಟೆ ಬರೆ ಬಂಗಾರ ಯಾವುದೂ ಇಲ್ಲದೆ ಇದ್ರೂ ಕೂಡ ಅಲ್ಲಿಲ್ಲೋ ಕೆಲಸ ಮಾಡಿ ಮಗಳಿಗೊಂದು ಸೀರೆ ತೆಗೆದುಕೊಟ್ಟು, ನನ್ನ ಮಗಳು ಓದ್ತಿದ್ದಾಳೆ, ಡಿಗ್ರಿ ಮಾಡ್ತಿದ್ದಾಳೆ, ಅವಳು ಟಿ ಸಿ ಎಚ್ ಮಾಡ್ತಿದ್ದಾಳೆ, ಇನ್ನೇನೋ ಮಾಡ್ತಿದ್ದಾಳೆ ಅಂತ ಅವಳು ಶಿಕ್ಷಕಿಯಾಗಿ ಆಗುವ ಕನಸು ಹೊತ್ತು ಸಾಗುವಾಗ ಅವಳಿಗೊಂದು ಸೀರೆ ಕಷ್ಟಪಟ್ಟು ತಂದುಕೊಟ್ಟ, ಅವಳ ಕಾಲಿಗೊಂದು ಗೆಜ್ಜೆಯನ್ನು ಇಷ್ಟಪಟ್ಟು ತಂದುಕೊಟ್ಟ ಒಬ್ಬ ಅಮ್ಮನ ಮಗಳು ಈ ವೇದಿಕೆಯಲ್ಲಿ ಟೀಚರ್ ಆಗಿ ನಿಮ್ಮ ಮಕ್ಕಳಿಗೆ ಪಾಠ ಮಾಡ್ತಾರೆ. ಅದು ಇಂಥ ಸಂಸ್ಥೆಗಳಲ್ಲಿ ದುಡಿಯುವಂಥವರು ದೊಡ್ಡ ಆರ್ಥಿಕವಾದ ಫಲಾಪೇಕ್ಷೆಯ ನಿರೀಕ್ಷೆಯಲ್ಲಿ ಇರುವುದಿಲ್ಲ. ಸಿಕ್ಕಿದ್ರಲ್ಲಿ ಸಂತೃಪ್ತಿ ಪಟ್ಟು ಈ ಜಗತ್ತಿಗೆ, ಈ ನಾಡಿಗೆ ಆದರ್ಶಪ್ರಾಯರಾದ ಮಕ್ಕಳನ್ನು ಕೊಡಬೇಕು ಅನ್ನೋ ಶಿಕ್ಷಕರು ಇವತ್ತು ವೇದಿಕೆಯಲ್ಲಿದ್ದಾರೆ. ಬಂಧುಗಳೇ, ನಿಮ್ಮ ಮನಸ್ಸಲ್ಲಿ ನೀವು ಸಂಕಲ್ಪ ಮಾಡಿ, ನಮ್ಮ ಮಕ್ಕಳಿಗೆ ಇಷ್ಟು ವರ್ಷ ಶಿಕ್ಷಣ ಕೊಟ್ಟಿದ್ದೀರಿ, ನನ್ನ ಮಗುವಿಗೆ ಒಂದು ಭವಿಷ್ಯವಾದ ದೊಡ್ಡ ಕಲ್ಪನೆಯನ್ನು ಕಟ್ಟಿಕೊಟ್ಟಿದ್ದೀರಿ, ನನ್ನ ಬದುಕಿನ ನನ್ನ ಮಗುವಿನ ಬದುಕಿಗೆ ಉಜ್ವಲತೆಯ ಬೆಳಕನ್ನು ಹರಿಸಿದ ಪುಣ್ಯಾತ್ಮರು ನೀವಿದ್ದೀರಿ, ನಿಮಗೆ ಧನ್ಯವಾದ ಅಂತ ಒಮ್ಮೆ ಮನಪೂರ್ವಕ ಈ ಶಿಕ್ಷಕ ವೃಂದಕ್ಕೆ ನೀವು ಕೃತಜ್ಞತೆಯನ್ನ ಹೇಳಬೇಕು. ಹತ್ತನೇ ಕ್ಲಾಸು ಬಿಟ್ಟು ಹೊರಟಿದ್ದೀರಿ ಮಕ್ಕಳೇ, ನಾಳದ್ದು ಪರೀಕ್ಷೆ ಬರ್ತದೆ, ಆಮೇಲೆ ನಿಮ್ಮ ಶಾಲೆ ಬೇರೆ. ಆದರೆ ಇವತ್ತಿನವರೆಗೆ ನಿಮ್ಮ ಎಲ್ಲ ಭಾವನೆಗಳಿಗೆ ಬೆಲೆ ಕೊಟ್ಟು ನಿಮ್ಮನ್ನು ಶಿಕ್ಷಕ ವೃಂದ, ಆಡಳಿತ ಮಂಡಳಿ ನೋಡಿಕೊಂಡಿದೆ. ಅವರೇನಾದರೂ ಒಂದು ಮಾತು ಗದರಿಸಿದರೆ ಅದರ ಹಿಂದೆ ನಿಮ್ಮ ಬದುಕಿನ ಕೀರ್ತಿಯ ಕಲ ಕನಸುಂಟೆ ಹೊರತು ನಿಮ್ಮ ಬಗ್ಗೆ ದ್ವೇಷ ಇಲ್ಲ. ಮುಂಬರುವ ಪರೀಕ್ಷೆಯನ್ನು ಒಳ್ಳೆ ರೀತಿಯಲ್ಲಿ ಬರೀರಿ. ಪ್ರಾಮಾಣಿಕವಾದ ಪ್ರಯತ್ನ ನಮ್ಮದು, ಫಲ ಕೊಡುವುದಕ್ಕೆ ಭಗವಂತನಿದ್ದಾನೆ. ಸೋಲು ಗೆಲುವು ಬದುಕಿನಲ್ಲಿ ಇದ್ದದ್ದೇ. ಬದುಕಿನಲ್ಲಿ ಧೈರ್ಯ ಕೆಡಬೇಡಿ. ಈ ಶಾಲೆ ಬಿಟ್ಟು ಹೊರಟು ನಿಂತ ಮೇಲೆ ಅಲ್ಲಿಂದ ಮುಂದಕ್ಕೆ ಜೀವನ ಪೂರ್ತಿ ನಿಮಗೆ ಯಾರೆಲ್ಲ ಪಾಠ ಮಾಡಿದ್ದಾರಲ್ಲ ಅವರ ನೆನಪನ್ನು ಮಾತ್ರ ಯಾವತ್ತೂ ಕಳ್ಕೊಳ್ಳಬೇಡಿ. ಅವರು ನಿಮ್ಮ ಮನಸ್ಸಿನಲ್ಲಿ ಯಾವತ್ತೂ ಅವರಿಗೊಂದು ಜಾಗ ಕೊಡಿ. ವಿಶೇಷವಾಗಿ ಹೆಣ್ಮಕ್ಕಳು ಪ್ರಬುದ್ಧರಾಗಿದ್ದೀರಿ ಮಕ್ಕಳೇ. ಆಗಾಗ ಬಂದಾಗ ವಯೋಸಹಜವಾದ ಅನಾರೋಗ್ಯ, ದೈಹಿಕ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತವೆ. ಆವಾಗ ಅದನ್ನು ಹೇಳ್ಕೊಳ್ಳಿಕ್ಕೆ ಶಾಲೆಯಲ್ಲಿ ನಿಮ್ಮ ಅಮ್ಮ ಇರಲಿಲ್ಲ, ನಿಮ್ಮ ಅಮ್ಮನ ಜಾಗದಲ್ಲಿ ಶಿಕ್ಷಕಿಯರೆಲ್ಲ ಇದ್ರಲ್ಲ, ನಿಮ್ಮನ್ನು ತಲೆ ನೇವರಿಸಿ ಬೆನ್ನು ತಟ್ಟಿ ಧೈರ್ಯ ಹೇಳಿ ನಿಮ್ಮನ್ನು ನೋಡ್ಕೊಂಡ್ರಲ್ಲ, ಅವರಿಗೆಲ್ಲ ಕೃತಜ್ಞತೆ ಹೇಳಿ. ಬಂಧುಗಳೇ, ಇಷ್ಟೇ ಹೇಳಬಲ್ಲೆ. ಅಪ್ಪ ಅಮ್ಮ, ನೀವು ಮಕ್ಕಳ ಜೊತೆ ನಿಂತಿದ್ದೀರಿ. ನಾಳೆ ನಿಮ್ಮ ಮಗು ಬೆಳೆದು ನಿಂತಾಗ, ಅವ ಜಗತ್ತಿನ ಆಸ್ತಿಯಾಗಿ ಬೆಳೆದಾಗ ಜಗತ್ತು ಸಂಭ್ರಮಿಸ್ತದೆ. ಆದರೆ ನಿಮ್ಮ ಮಕ್ಕಳು ಆ ಎತ್ತರಕ್ಕೆ ಬೆಳೆಯುವುದಕ್ಕೆ ಕಾರಣವಾಗುವಲ್ಲಿ ದೊಡ್ಡ ಕೊಡುಗೆ ಈ ಶಿಕ್ಷಣ ಸಂಸ್ಥೆಯದ್ದಿದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳಿಗೆ ಪಾಠ ಮಾಡಿದ ಗುರುಗಳದ್ದಿದೆ. ಅದರ ಜೊತೆ ಜೊತೆಗೆ ಇಲ್ಲಿ ಸ್ವಚ್ಛತೆ ಮಾಡಲಿಕ್ಕೆ, ಕಸ ಗುಡಿಸ್ಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ ಬರ್ಬೋದು. ಕಸ ಗುಡಿಸ್ತಾ ಇರಬೇಕಿದ್ರೆ ನಿಮ್ಮ ಮಗು ಬಂದ್ರೆ ಯಾಕಾದ್ರೂ ಈ ಮಗು ಬಂತು ಅಂತ ಬಯಸಲಿಲ್ಲ, ನನ್ನ ಮಗು ಶಾಲೆಗೆ ಬಂದಿದೆ ಅನ್ನೋ ಕಾರಣಕ್ಕೆ ನಿಮ್ಮ ಮಕ್ಕಳಿಂದ ಆಗುವ ವ್ಯತ್ಯಾಸವನ್ನು ಸಹಿಸಿಕೊಂಡು ಕೆಲಸ ಮಾಡಿದವರಿದ್ದಾರೆ. ಶೌಚಾಲಯ ಸ್ವಚ್ಛ ಮಾಡ್ಲಿಕ್ಕೆ ಇನ್ಯಾರೋ ಬಂದ್ರೆ ನನ್ನ ಮನೆದು ನನ್ನ ಮಕ್ಕಳದ್ದು ಅನ್ನೋ ಪ್ರೀತಿಯಿಂದ ಮಾಡಿದ ಕೆಲಸದವರು ಇರ್ತಾರೆ. ದಯವಿಟ್ಟು ಅಂತವರ ಭಾವನೆಗಳನ್ನು ಗೌರವಿಸಿ. ಶಾಲೆಯಿಂದ ಬಸ್ ಇದ್ರೆ ಒಬ್ಬ ಡ್ರೈವರ್ ನಿಮ್ಮ ಮಕ್ಕಳ ಮಕ್ಕಳನ್ನು ಸುರಕ್ಷಿತವಾಗಿ ಮನೆಗೆ ಮುಟ್ಟಿಸುವ ಜವಾಬ್ದಾರಿಯೊಂದಿಗೆ ಕೆಲಸ ಮಾಡಿರ್ತಾರೆ. ಯಾರ ಕೆಲಸವನ್ನು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಆದ್ರಿಂದ ಈ ಶಿಕ್ಷಣ ಸಂಸ್ಥೆಗೆ ನಿಮ್ಮ ಮಕ್ಕಳಿಗಾಗಿ ದುಡಿದ ಎಲ್ಲರಿಗೂ ಒಂದು ಕೃತಜ್ಞತೆ ಅಂತ ಮನಪೂರ್ವಕ ನಿಮ್ಮ ಮಕ್ಕಳ ಪಕ್ಕದಲ್ಲಿ ನಿಂತು ಕೃತಜ್ಞತೆ ಹೇಳಿ, ದೇವರು ಕೊಟ್ಟ ಎರಡು ಕೈಗಳಿಂದ ಎಷ್ಟು ಸಾಧ್ಯವೋ ಅಷ್ಟು ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೊಂದು ಧನ್ಯವಾದ ಹೇಳಿಬಿಡಿ. ಸಂತೋಷ ಆಯ್ತು ಮಕ್ಕಳೇ. ವೈಯಕ್ತಿಕವಾಗಿ ಈ ಶಾಲೆಗೆ ಮತ್ತೆ ನಿಮ್ಮೆಲ್ರಿಗೂ ವೈಯಕ್ತಿಕವಾಗಿ ನಾನು ಧನ್ಯವಾದ ಹೇಳ್ತೇನೆ. ಯಾಕೆ ಅಂತಂದ್ರೆ, ಆವತ್ತೊಂದು ದಿನ ಹೀಗೆ ಮಾತಾಡ್ಲಿಕ್ಕೆ ಹೊರಟಾಗ ಯಾರೋ ಹೇಳಿದ್ರು, ಪೌರೋಹಿತ್ಯ ಮಾಡೋ ಇವನಿಗೆ ಭಾಷಣ ಯಾಕೆ ಅಂತ ಕೇಳಿದ್ರು. ಪೌರೋಹಿತ್ಯ ಮಾಡೋ ಇವನಿಗೆ ಭಾಷಣ ಯಾಕೆ ಅಂತ ಕೇಳಿದ್ರು. ಆದರೆ ನಿಮ್ಮಂತಹ ಸಾವಿರಾರು ಮಕ್ಕಳ ಜೊತೆ ಮಾತನಾಡಿ ನೀವು ಮನ ಪರಿವರ್ತನೆಗೊಂಡು ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಸಂತೋಷವಾಗಿದ್ದದನ್ನು ನೋಡಿ ದೇವರ ಪೂಜೆಗೂ ಈ ಕಾರ್ಯಕ್ರಮಕ್ಕೂ ವ್ಯತ್ಯಾಸ ಇಲ್ಲ ಅನ್ನುವ ಭಾವನೆಯಿಂದ ನನ್ನ ಕರ್ತವ್ಯವನ್ನು ನಾನು ನಿರ್ವಹಿಸ್ತಾ ಬಂದಿದ್ದೇನೆ. ನನಗೆ ಸಂತೃಪ್ತಿ ಇದೆ. ನನ್ನ ಮಾತುಗಳಿಗೆ ಮೌಲ್ಯ ತಂದುಕೊಟ್ಟಂತಹ ನಿಮಗೆ ನನ್ನ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ನೆನಪಿರ್ಲಿ, ಕಟ್ಟ ಕಡೆಯ ಮಾತಿಷ್ಟೇ, ಕಟ್ಟ ಕಡೆಯ ಮಾತಿಷ್ಟೇ. ಸ್ವಾಮಿ ವಿವೇಕಾನಂದರನ್ನು ಕೇಳಿದ್ರಂತೆ, ನಿಮ್ಮ ಗುರುಗಳ ಬಗ್ಗೆ ಏನು ಹೇಳ್ತೀರಿ ಅಂತ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನನ್ನ ಗುರುಗಳಿಗೆ ಗುರುಗಳ ಬಗ್ಗೆ ಮಾತಾಡುವುದೇನು? ನನ್ನ ಗುರುಗಳ ಪಾದದ ಧೂಳಿನ ಒಂದು ಕಣಕ್ಕೆ ನನ್ನಂತಹ ಸಾವಿರ ಶಿಷ್ಯರನ್ನು ಸೃಷ್ಟಿಸುವ ಶಕ್ತಿ ಇದೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದಾರಂತೆ. ನೆನಪಿರ್ಲಿ ಮಕ್ಕಳೇ, ನಿಮ್ಮ ಗುರುಗಳ ಪಾದ ಧೂಳಿ ನಿಮ್ಮನ್ನು ಅನುಗ್ರಹಿಸ್ತದೆ. ಆ ಬಗೆಗೆ ಗೌರವ ಇರಲಿ, ಶಾಲೆಗೆ ವಿಧೇಯರಾಗಿ ಅಪ್ಪ ಅಮ್ಮನನ್ನು ಕಟ್ಟ ಕಡೆಯವರೆಗೆ ಪ್ರೀತಿಯಿಂದ ನೋಡಿಕೊಳ್ಳಿ. ಶಿಕ್ಷಣ ಸಂಸ್ಥೆಯ ಬಗ್ಗೆ ಗೌರವ ಇರಲಿ. ನಾಳೆ ದುಡಿದು ಶ್ರೀಮಂತರಾದಾಗ ಶಾಲೆಗೆ ನಿಮ್ಮ ಕೊಡುಗೆ ಹರಿದು ಬರಲಿ. ಎಲ್ಲಕ್ಕಿಂತಲೂ ಮಿಗಿಲು ನಾವು ನೀವೆಲ್ಲ ತಾಯಿ ಭಾರತೀಯ ಮುದ್ದು ಮಕ್ಕಳಾಗಿ ಭಾರತಾಂಬೆಗೆ ಜಯವಾಗಲಿ ಅಂತ ಹೇಳ್ತಾ ಹೇಳ್ತಾ ಬದುಕಿನ ಹೆಜ್ಜೆಗಳಿಡೋಣ. ಎಲ್ಲರಿಗೂ ನಮಸ್ಕಾರ. ಸೌಂಡ್ ಸಿಸ್ಟಮ್ನವರು ಒಳ್ಳೆ ರೀತಿಯ ಮೈಕ್ ಇಟ್ಟದ್ರಿಂದ ನಮ್ಮ ಮಾತು ನಿಮಗೆ, ನಿಮ್ಮ ಅಭಿಪ್ರಾಯಗಳು ನಮಗೆ ಕೇಳಿಸ್ಕೊಂಡಿದ್ದಾವೆ. ಅವರಿಗೊಂದು ಚಪ್ಪಾಳೆ ಕೊಟ್ಟು ಧನ್ಯವಾದ ಹೇಳಿ. ಯಾಕೆಂದ್ರೆ ದುಡಿಯುವವನಿಗೆ ಅವನವನ ಉದ್ಯೋಗ ದೇವರು. ಒಳ್ಳೆ ಕೆಲಸ ಮಾಡಿದ್ದಾರೆ, ಶುಭವಾಗಲಿ. ಜೊತೆಗೆ ಈ ನೆನಪುಗಳನ್ನು ಇನ್ನು ಮಾಧ್ಯಮಗಳಲ್ಲಿ ಅಲ್ಲಲ್ಲಿ ಕಟ್ಟಿಕೊಳ್ಳುವುದಕ್ಕೆ ವಿಡಿಯೋಗ್ರಾಫರ್, ಫೋಟೋಗ್ರಾಫರ್ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅನ್ನುವ ಹಾರೈಕೆ ಇರಲಿ. ಎಲ್ಲರ ಬಾಂಧವ್ಯ ಚಿರಾಯುವಾಗಲಿ. ನಮಸ್ಕಾರ.